Hi hello friends, welcome to my channel. ಹೇಗಿದ್ದೀರಾ ಸ್ನೇಹಿತರೆಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ಒಂದು ರೆಸಿಪಿ ಬಂದು ಈ ಒಂದು ಮಳೆಗಾಲಕ್ಕೆ ಚಳಿಗಾಲಕ್ಕೆ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕನ್ನಿಸ್ತಾ ಇರುತ್ತೆ. ಈ ಒಂದು ಬಜ್ಜಿನ ಒಂದ್ಸಲ ನೀವು ಟ್ರೈ ಮಾಡಲೇಬೇಕು. ಅದು ಯಾವ ಬಜ್ಜಿ ಅಂದರೆ ಸೊ ಹೀರೆಕಾಯಿ ಬಜ್ಜಿ. ತುಂಬ ಸಿಂಪಲ್ಲಾಗಿ ಹಾಗೆ ತುಂಬ ಟೇಸ್ಟಿಯಾಗಿ ಯಾವ ರೀತಿ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ. ನೋಡಿ, ನಾನು ಹೀರೆಕಾಯಿ ಬಜ್ಜಿ ಮಾಡೋದಕ್ಕೆ ನಾನು ಹೀರೆಕಾಯಿ ತೊಗೊಂಡಿದ್ದೀನಿ. ಒಂದು ಇಲ್ಲಿ ಮೇಲ್ಗಡೆ ಇರುವಂಥ ಸಿಪ್ಪೆನ ನಾವು ನೀಟಾಗಿ ಎರ್ಕೋಬೇಕಾಗತ್ತೆ. ಸಿಪ್ಪೆ ಅಂದರೆ ಕಂಪ್ಲೀಟಾಗಿ ಸಿಪ್ಪೆನ ಎರ್ಕೊಬಾರ್ದು, ಅದರಲ್ಲಿ ಈ ಥರ ಇರುತ್ತೆ, ಅದನ್ನು ಮಾತ್ರ ಎರ್ಕೋಬೇಕಾಗತ್ತೆ. ಕಂಪ್ಲೀಟಾಗಿ ಎರಿಯೋದೇನು ಬೇಡ. ತೋರಿಸ್ತೀನಿ ಬನ್ನಿ ಎಷ್ಟೆಷ್ಟು ಸಿಪ್ಪೆನ ತೆಗಿತೀನಿ ಅಂತ. ಈಗ ಒಂದೊಂದು ಹೀರೆಕಾಯಿನೇ ನಾನು ನೀಟಾಗಿ ಸಿಪ್ಪೆನ ತಕ್ಕೊತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಹಾಗೆ ಬೇಗನೆ ಆಗೋಗ್ಬಿಡುತ್ತೆ ಈ ಒಂದು ಬಜ್ಜಿ. ನಮಗೆ ಟೀ ಟೈಮು ಸಂಜೆ ಸ್ನ್ಯಾಕ್ಸ್ಗೆ ಮಾಡ್ಕೊಂಬಿಡ್ಬೋದು. ನೋಡಿ, ಇಷ್ಟು ತೆಗೆದ್ರೆ ಸಾಕು, ಕಂಪ್ಲೀಟಾಗಿ ಗ್ರೀನ್ ಕಲರ್ ತೆಗೆಯೋದೇನು ಬೇಡ. ಅದೇ ರೀತಿ ನಾನು ನಾಲ್ಕು ಹೀರೆಕಾಯಿನ ಕೂಡ ಸಿಪ್ಪೆನ ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಈ ಥರ ಹಿಂದೆ ಮತ್ತು ತೊಟ್ಟನ್ನ ನೀಟಾಗೆಲ್ಲ ಕಟ್ ಮಾಡಿಕೊಂಡು ಈ ಥರ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಕಟ್ ಮಾಡೋಣ ಬನ್ನಿ. ನೋಡಿ, ಈ ಥರ ರೌಂಡ್ ಶೇಪಿಗೆ ಹೀರೆಕಾಯಿನ ಕಟ್ ಮಾಡ್ಕೋಬೇಕಾಗತ್ತೆ. ತುಂಬ ದಪ್ಪವಾಗೂ ಬೇಡ, ತುಂಬ ತೆಳುವಾಗೂ ಬೇಡ, ಮೀಡಿಯಮ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ಇಷ್ಟು ದಪ್ಪ ಕಟ್ ಮಾಡಿಕೊಂಡ್ರೆ ಸಾಕು. ಇದೇ ರೀತಿ ನಾನು ನಾಲ್ಕು ಹೀರೆಕಾಯಿನೂ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊತೀನಿ. ನಾವು ಹೀರೆಕಾಯಿನ ಫಸ್ಟೇ ತೊಳೆದಿಟ್ಕೋಬೇಕಾಗತ್ತೆ. ಎಣ್ಣೆಗೆ ಹಾಕೋದ್ರಿಂದ ಅದು ಎಣ್ಣೆಲಿ ಸಿಡಿಯೋ ಚಾನ್ಸ್ ಇರುತ್ತೆ. ಸೊ ಹಾಗಾಗಿ ನಾವು ತೊಳೆದ್ಬಿಟ್ಟು ಒರೆಸಿ ಈ ಥರ ಹೆಚ್ಚಿಟ್ಕೊಂಡ್ರೆ ಎಣ್ಣೆಗೆ ಹಾಕಿದಾಗ ಅದು ಸಿಡಿಯೋದಿಲ್ಲ. ಇಲ್ಲಿ ಒಂದು ಕೆಳಗೆ ಬಿತ್ತು, ಸೊ ಅದನ್ನು ಕೂಡ ವಾಶ್ ಮಾಡಿ ತೆಗೆದಿಟ್ಕೋಬೇಕು. ನೋಡಿ, ನಾನು ಇಷ್ಟು ದಪ್ಪಗೆ ಹೆಚ್ಚಿಟ್ಕೊತಾ ಇದ್ದೀನಿ. ಅದೇ ರೀತಿ ನಾನು ಕಂಪ್ಲೀಟಾಗಿ ಎಲ್ಲ ಹೀರೆಕಾಯಿನೂ ಹೆಚ್ಚಿಟ್ಕೊಂಡಿದ್ದೀನಿ. ನೋಡಿ, ಈಗ ಹೀರೆಕಾಯಿ ಬಜ್ಜಿ ಮಾಡೋದಕ್ಕೆ ಏನೆಲ್ಲ ಬೇಕು ನೋಡ್ಕೊಂಬರೋಣ ಬನ್ನಿ. ಈಗ ನಾನು ಮೊದಲು ಎಣ್ಣೆನ ಕಾಯಲಿಕ್ಕೆ ಇಟ್ಬಿಡ್ತೀನಿ.
ಎಣ್ಣೆ ಕಾಯೋಷ್ಟರಲ್ಲಿ ನಾನು ಹೀರೆಕಾಯಿ ಬಜ್ಜಿಗೆ ಏನೆಲ್ಲ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಒಂದು ಅಗಲವಾಗಿರೋ ಪಾತ್ರೆಗೆ ಒಂದು ಎರಡು ಕಪ್ಪು ಆಗೋಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಬಜ್ಜಿ ಬೋಂಡ ಎಲ್ಲದಕ್ಕೂ ಹಾಕ್ತೀವಲ್ವ, ಸೊ ಅದೇ ಕಡಲೆ ಹಿಟ್ಟು. ಈಗ ಅದೇ ಕಡಲೆ ಹಿಟ್ಟಿಗೆ ನಾನು ಒಂದು ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿನ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಅನುಗುಣವಾಗಿ ಆ್ಯಡ್ ಮಾಡ್ಕೋಬೇಕಾಗತ್ತೆ. ಹಾಗೆ ಒಂದು ಟೀ ಸ್ಪೂನಷ್ಟು ಜೀರಿಗೆ ಪೌಡರ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಜೀರಿಗೆ ಪೌಡರ್ ಹಾಕೋದ್ರಿಂದ ತುಂಬ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಾಗೆಯೇ ಒಂದು ಕಾಲು ಟೇಬಲ್ ಸ್ಪೂನಷ್ಟು ಅಡುಗೆ ಸೋಡಾ ಬೇಕಿದ್ರೆ ಹಾಕ್ಕೊಬೋದು, ಇಲ್ಲ ಸ್ಕಿಪ್ ಮಾಡ್ಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದು ಸಲ ಡ್ರೈಯಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಕೈಯಲ್ಲೇ ತುಂಬ ಈಸಿ ಆಗುತ್ತೆ, ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳೋದ್ಕಿಂತ ಕೈಯಲ್ಲೇ ನೀಟಾಗಿ ಬೆರೆಯೋ ಹಾಗೆ ಕಲಿಸ್ಕೊಂಡು ಸ್ವಲ್ಪ ಸ್ವಲ್ಪ ನೀರನ್ನೇ ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಕಲಿಸ್ಕೋಬೇಕಾಗತ್ತೆ. ಈಗ ನೋಡಿ, ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ನಾನು ಒಂದೇ ಸಮನಾಗಿ ಕೈಯಲ್ಲೇ ಈ ಥರ ಕಲಿಸ್ಕೊತಾ ಇದ್ದೀನಿ. ಕೈಯಲ್ಲಾದರೆ ನೀಟಾಗಿ ಹಿಟ್ಟೆಲ್ಲ ಬೆರೆಯುತ್ತೆ, ಹಾಗೆಯೇ ಹಿಟ್ಟು ಹದವಾಗಿ ಕಲಿಸ್ಬೋದು. ಈ ಥರ ನೀಟಾಗಿ ಕೈಯಲ್ಲಿ ಕಲಿಸ್ಕೋಬೇಕಾಗತ್ತೆ. ಸುಮಾರು ಒಂದು ಎರಡರಿಂದ ಮೂರು ನಿಮಿಷ ನೀಟಾಗಿ ಕೈಯಲ್ಲಿ ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ನಾವು ಹೀರೆಕಾಯಿನ ಆಲ್ರೆಡಿ ಹೆಚ್ಚಿಟ್ಕೊಂಡಿದ್ದೀವಲ್ವ, ಎಣ್ಣೆ ಕೂಡ ನೀಟಾಗಿ ಕಾದಿದೆ. ಎರಡು ನಿಮಿಷ ನೀಟಾಗಿ ಹೊಂದ್ಕೊಂಡ್ರೆ ಸಾಕು ಹಿಟ್ಟು. ಈಗ ನೋಡಿ, ಈ ಥರ ಡಿಪ್ ಮಾಡಿಬಿಟ್ಟು ಹೀರೆಕಾಯಿ ಬಜ್ಜಿಗೆ ಎಣ್ಣೆಗೆ ಒಂದೊಂದಾಗೆ ಬಿಡ್ತಾಯಿದ್ದೀನಿ. ತುಂಬ ಸಿಂಪಲಾಗಿರುತ್ತೆ, ಹಾಗೆ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಈಗ ನೋಡಿ, ಎಲ್ಲ ಹೀರೆಕಾಯಿ ಬಜ್ಜಿನೂ ಈ ರೀತಿ ಹಾಕ್ತೀನಿ. ನೋಡಿ, ಕಂಪ್ಲೀಟಾಗಿ ಹಾಕಿದ್ದೀನಿ. ಈಗ ಒಂದು ಸೈಡು ನೀಟಾಗಿ ಬೇಯಲಿ. ಒಂದು ಸೈಡು ನೀಟಾಗಿ ಬೆಂದಾದಮೇಲೆ ನಾವು ಇನ್ನೊಂದು ಸೈಡನ್ನು ಮಗ್ಚಾಕ್ಸ್ ಹಾಕ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕಾಗತ್ತೆ.
ಹೀರೆಕಾಯಿ ತಿನ್ನಲ್ಲ ಅನ್ನೋರು ಸಾಂಬಾರಿಗೆ, ಪಲ್ಯಕ್ಕೆಲ್ಲ ಈ ಥರ ಬಜ್ಜಿ ಮಾಡಿಕೊಡಿ, ಮಕ್ಕಳು ಕೂಡ ತುಂಬ ಇಷ್ಟಪಟ್ಟು ತಿಂತಾರೆ. ಎಣ್ಣೆಗೆ ನೀಟಾಗಿ ಬೇಯುತ್ತೆ. ಸೊ ಅದು ಹೀರೆಕಾಯಿ ತುಂಬ ಸಾಫ್ಟ್ ತರಕಾರಿ ಅದು. ನೋಡಿ, ಇದು ಕಲರ್ ಚೇಂಜ್ ಆಗುತ್ತೆ. ಸೊ ಅಲ್ಲಿವರೆಗೂ ನಾವು ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಒಂದು ಐದರಿಂದ ಆರು ನಿಮಿಷ ನೀಟಾಗಿ ಫ್ರೈ ಮಾಡಿಕೊಂಡ್ರೆ ಸೂಪರ್ ಆಗಿರೋ ಗರಿ ಗರಿ ಆಗಿರುವಂಥ ಹೀರೆಕಾಯಿ ಬಜ್ಜಿ ರೆಡಿ ಆಗುತ್ತೆ. ಸಂಜೆ ಟೀ ಸ್ನ್ಯಾಕ್ಸ್ ಟೈಮ್ಗೆ ಹಾಗೆ ಟೀ ಕಾಫಿ ಜೊತೆ ನೆಂಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮಾಡಿ. Thank you. ಕೊನೆವರೆಗೂ ವಿಡಿಯೋ ನೋಡ್ರು ಪ್ರತಿಯೊಬ್ಬರಿಗೂ ಕೂಡ thank you so much. Bye bye. Thank you for watching.